ಹಾಯ್ ಹಲೋ ಸ್ನೇಹಿತರೆ, ಇವತ್ತು ನಾವು ವಿವಿಧ ಪರೀಕ್ಷೆಗಳಲ್ಲಿ ಕೇಳಿರುವ ವಿಜ್ಞಾನದ ಬಹುಮುಖ್ಯವಾದ ಪ್ರಶ್ನೆಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಬನ್ನಿ ಈಗ ಒಂದೊಂದು ಪ್ರಶ್ನೆಗಳನ್ನು ನೋಡ್ಕೊಂಡು ಹೋಗೋಣ. ನೋಡಿ, ಮಣ್ಣಿನ ಆಮ್ಲತೆಯನ್ನು ಯಾವ ಅಂಶದ ಸಾಂದ್ರತೆಯಿಂದ ಅಳೆಯಲಾಗುತ್ತದೆ? ಅಂದರೆ ಮಣ್ಣಿನ ಆಮ್ಲತೆಯನ್ನು ಯಾವ ಅಂಶದ ಸಾಂದ್ರತೆಯಿಂದ ಅಳೆಯಲಾಗುತ್ತದೆ ಅಂತ ಕೇಳಿದ್ದಾರೆ. ಇದು ಇದಕ್ಕೆ ಸರಿಯಾದ ಉತ್ತರ ಜಲಜನಕ, ಆಪ್ಷನ್ ಬಿ ಜಲಜನಕ. ನೋಡಿ, ಇಲ್ಲಿ ಸೈಡ್ಗೆ ಬರೆದಿದ್ದೀವಲ್ಲ P S I P C four G science four G tech ಅಂತ ಬರೆದಿದ್ದೀವಲ್ಲ, ಅಂದರೆ ಆ ಆ ಫೋರ್ ಜಿ ಸೈನ್ಸಲ್ಲಿ ಬುಕ್ಕಲ್ಲಿ ಬಂದಿದ್ದು ಮತ್ತು ಪಿ ಎಸ್ ಐ ಪಿ ಸಿಯಲ್ಲಿ ಕ್ವಶನ್ ಆಗಿದೆ ಅದು. ಇದು ನೋಡ್ಕೊಳ್ಳಿ ಒಂದು ಸಾರಿ ಚೆನ್ನಾಗಿ, ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್ ಇವೆಲ್ಲ. ನೆಕ್ಸ್ಟ್ ಕ್ವಶನ್ ನೋಡಿ, P S I D R C R L ಕೇಳಿದ್ದು, ಬಿ ಡಿ ಎ ವಿಸ್ತೃತ ವಿಸ್ತೃತ ರೂಪ ಬ್ಯಾಲಿಸ್ಟಿಕ್ ಡ್ಯುರಾಸಿಸ್. ಮಣ್ಣಿನ ಆಮ್ಲತೆಯನ್ನು ಯಾವುದರ ಸಾಂದ್ರತೆಯ ಆಧಾರದ ಮೇಲೆ ಅಳೆಯಲಾಗುತ್ತದೆ? ಜಲಜನಕ. ಆಮ್ಲ ಮಳೆಗೆ ಕಾರಣವಾದ ಅನಿಲ ಎಸ್ ಒ ಟು ಮತ್ತು ಎನ್ ಟು ಓ. ನೆಕ್ಸ್ಟ್ ನೋಡಿ, ಮಾನವನ ದೇಹದ ಯಾವ ಅಂಗದಲ್ಲಿ ಲಿಂಫೋಸೈಟ್ ಕೋಶಗಳು ರೂಪುಗೊಳ್ಳುತ್ತವೆ? ಅಂದರೆ ಲಿಂಫೋಸೈಟ್ ಕೋಶಗಳು ರೂಪುಗೊಳ್ಳುತ್ತವೆ ಅಂತ ಕೇಳಿದ್ದಾರೆ. ಇದಕ್ಕೆ ಆಪ್ಷನ್ ಸಿ ಬಿ ಮತ್ತು ಡಿ ಎರಡು ಕರೆಕ್ಟು, ಮೂಳೆ ಮಜ್ಜೆಯ ಮತ್ತು ಗುಲ್ಮ. ಇದು ಕೂಡ P S I P C question ಆಗಿದೆ. ಪೇ ನೆಕ್ಸ್ಟ್ ಇಲ್ಲಿ ಅದರದ್ದು ಇದಿದೆ ನೋಡಿ ವಿವರಣೆ. ಎರಡು ವಿಭಿನ್ನ ಸಸ್ಯಗಳ ತುಂಡು ಮಾಡಿದ ಕಾಂಡಗಳನ್ನು ಒಟ್ಟಾಗಿ ಜೋಡಿಸಿ ಒಂದೇ ಗಿಡವಾಗಿ ಬೆಳೆಸುವುದನ್ನು ಹೀಗೆನ್ನುತ್ತಾರೆ, ಗ್ರಾಫ್ಟಿಂಗ್. ಲಿಂಫೋಸೈಟ್ ಕಣಗಳು ಉಂಟಾಗುವ ಮಾನವ ದೇಹದ ಅಂಗ ಯಾವುದು? ಅಸ್ಥಿಮಜ್ಜೆ ಅಥವಾ ಗುಲ್ಮ. ನೆಕ್ಸ್ಟ್ ಕ್ವಶನ್ ನೋಡಿ, ವಿದ್ಯುತ್ ಕಬ್ಬಿಣದ ಪೆಟ್ಟಿಗೆಯಲ್ಲಿ ತಾಪದ ಉದ್ದೇಶಕ್ಕಾಗಿ ಬಳಸುವ ಮೂಲ ವಸ್ತುವನ್ನು ಯಾವ ಲೋಹದಿಂದ ತಯಾರಿಸಲಾಗುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಬಿ ನಿಕ್ರೋಮ್. ಇದು ಕೂಡ ಪಿ ಎಸ್ ಐ ಪಿ ಸಿಲಾಗಿದೆ. ಇದಕ್ಕೆ ವಿವರಣೆ ನೋಡಿ. ನೆಕ್ಸ್ಟ್ ಕ್ವಶನ್ನು, ವಿದ್ಯುತ್ ಇಸ್ತ್ರಿ ಬಾಕ್ಸ್ನಲ್ಲಿ ಬಳಸುವ ಲೋಹ ನೈಕ್ರೋಮ್. ನಿರ್ಜಲೀಕರಣ ಆಗಾಗ ಸಾಮಾನ್ಯವಾಗಿ ದೇಹವು ಕಳೆದುಕೊಳ್ಳುವ ಅಂಶ ಯಾವುದು? Sodium chloride. Next question, ಸಕ್ಕರೆಯನ್ನು ಮದ್ಯಸಾರ ಆಲ್ಕೋಹಾಲ್ ಆಗಿ ಪರಿವರ್ತಿಸುವ ಪ್ರಕ್ಷ ಪ್ರಕ್ರಿಯೆಯನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಸಿ ಹುದುಗುವಿಕೆ, ಫರ್ಮೆಂಟೈಸೇಷನ್. ಇದನ್ನು ಕೂಡ ಪಿ ಎಸ್ ಐ ಪಿ ಸಿಲಾಗಿದೆ ಕ್ವಶನ್ನು. ನೋಡಿ ಇಲ್ಲಿ ವಿವರಣೆ ಇದೆ. ಇಥೈಲ್ ಆಲ್ಕೋಹಾಲ್ ತಯಾರಿಕೆ ಫರ್ಮೆಂಟೈಸೇಷನ್. ಗಾಜು ಗ್ಲಾಸ್. ಗಾಜು ಮುಖ್ಯವಾಗಿ ಸೋಡಿಯಂ ಮತ್ತು ಕ್ಯಾಲ್ಸಿಯಂ ಸಿಲಿಕೇಟ್ಗಳಿಂದ ಕೂಡಿದೆ. ನೆಕ್ಸ್ಟ್ ಕ್ವಶನ್ನು, ಹಿಟ್ಟಿನ ರೊಟ್ಟಿ ಅಥವಾ ಬ್ರೆಡ್ ತಯಾರಿಸಲು ಬಳಸುವ ಬುರುಗು ಈಸ್ಟ್ ಒಂದು ಈಸ್ಟ್ ಒಂದು ಏನಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಶಿಲೀಂಧ್ರ. ಇದು ಕೂಡ ಪಿ ಎಸ್ ಐ ಪಿ ಸಿಲಾಗಿದೆ ಕ್ವಶನ್ನು. ನೆಕ್ಸ್ಟ್ ಶಿಲೀಂಧ್ರಗಳು ನೋಡಿ. ಶಿಲೀಂಧ್ರಗಳು ಅಣಬೆ, ಬೂಸ್ಟ್ ಮತ್ತು ಈಸ್ಟ್ಗಳು ಯುಕ್ಯಾರಿಯೋಟಿಕ್ ಜೀವಕೋಶಗಳನ್ನು ಹೊಂದಿವೆ. ಇವು ತಮಗೆ ಬೇಕಾದ ಆಹಾರವನ್ನು ಕೊಳೆಯುತ್ತಿರುವ ಸಾವಯವ ವಸ್ತುಗಳಿಂದ ಪಡೆಯುತ್ತವೆ. ಆದ್ದರಿಂದ ಅವುಗಳನ್ನು ಕೊಳೆತಿನಿಗಳು ಎಂದು ಕರೆಯುತ್ತಾರೆ. ನೆಕ್ಸ್ಟ್ ಕ್ವಶನ್ನು, ವಿದ್ಯುತ್ ಬಲ್ಬ್ ಬುರುಡೆ ಒಳಗೆ ಸಾಮಾನ್ಯವಾಗಿ ಡ್ಯಾಶ್ ಅನಿಲವನ್ನು ತುಂಬಲಾಗುತ್ತದೆ. ಸರಿಯಾದ ಉತ್ತರ ಎ ಸಾರಜನಕ. ಇದು ಪಿ ಎಸ್ ಐ ಪಿ ಸಿಲಾಗಿದೆ ಕ್ವಶನ್ನು. ಕಾರಣ ಇದು ಇದಕ್ಕೆ ನೆಕ್ಸ್ಟ್ ಇದು ವಿವರಣೆ ನೋಡಿ. ಕಾರಣ ಅಧಿಕ ಕರಗುವ ಬಿಂದುವನ್ನು ಹೊಂದಿದ್ದು ಕಡಿಮೆ ರೋಧವನ್ನು ತೋರಿಸುವುದರಿಂದ. ವಿದ್ಯುತ್ ಬಲ್ಬ್ನ ಆಯಸ್ಸನ್ನು ಹೆಚ್ಚಿಸಲು ತುಂಬುವ ಅನಿಲಗಳು ಆರ್ಗಾನ್ ಮತ್ತು ನೈಟ್ರೋಜನ್.
ಪ್ರ ನೆಕ್ಸ್ಟ್ ಕ್ವಶನ್ನು, ವಿಟಮಿನ್ ಬಿ ಒನ್ನ ಕೊರತೆ ಡ್ಯಾಶನ್ನು ಉಂಟು ಮಾಡುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಎ ಬೇರಿ ಬೇರಿ. ನೋಡಿ, ಇಲ್ಲಿ ವಿವಿಧ ಜೀವಸತ್ವಗಳು, ರಾಸಾಯನಿಕ ಹೆಸರು ಮತ್ತು ನ್ಯೂನತಾ ಕಾಯಿಲೆಗಳು ನೋಡೋಣ. ಜೀವಸತ್ವ ಎ ರೆಟಿನಾಲ್, ನಿಶಾಂಧತೆ, ಇರುಳು ಕುರುಡು. ಜೀವಸತ್ವ B one thiamine, beriberi, pallid nutritis. ಜೀವಸತ್ವ ಬಿ ಟು ರೈಬೋಫ್ಲೇವಿನ್, ಫೋಟೋಫೋಬಿಯಾ, ಬೆಳಕು ಕಂಡರೆ ಭಯ. ನೆಕ್ಸ್ಟ್ ಕ್ವಶನ್ ನೋಡಿ, ಇವುಗಳಲ್ಲಿ ಸಾರ್ವತ್ರಿಕ ದಾನಿ ಯಾವ ದಾನಿ ಗುಂಪು ಯಾವುದಂಗೆ, ರಕ್ತದ ಗುಂಪು ಯಾವುದಂತ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಡಿ ಓ. ನೋಡಿ, ಇಲ್ಲಿ ರಕ್ತದ ಗುಂಪುಗಳು ನೋಡೋಣ. ರಕ್ತದ ಗುಂಪುಗಳ ಪಿತಾಮಹ ಎಂದು ಕಾರ್ಲ್ ಲ್ಯಾಂಡ್ಸ್ಟೈನರ್ ಕರೀತಾರೆ. ಪ್ರಮುಖ ರಕ್ತದ ಗುಂಪುಗಳಂದರೆ A B A B O. ಸಾರ್ವತ್ರಿಕ ದಾನಿ ಎಂದು ಕರೆಯುವ ರಕ್ತದ ಗುಂಪು ಓ. ಕಾರಣ ಎ ಮತ್ತು ಬಿ ಪ್ರತಿಕಾಯಗಳು ಇರುತ್ತವೆ. ಅಂದರೆ ಇದರಲ್ಲಿ ಎರಡು ಇರ್ತವೆ, ಎ ಮತ್ತು ಬಿ ಎರಡು ಪ್ರತಿಕಾಯಗಳು ಇರುತ್ತವೆ ಅದಕ್ಕೆ. ನೆಕ್ಸ್ಟ್ ಕ್ವಶನ್ನು, ಸಮುದ್ರದ ನೀರಿನಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಉಪ್ಪು ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಸೋಡಿಯಂ ಕ್ಲೋರೈಡ್ ಕಂಡುಬರುತ್ತೆ. ಮಾನವನ ಮೆದುಳಿನ ಬಹುದೊಡ್ಡ ಭಾಗ ಯಾವುದು? ಸೆರೆಬ್ರಮ್. ಶೇಖರಣಾ ಬ್ಯಾಟರಿಗಳಲ್ಲಿ ಉಪಯೋಗಿಸುವ ಲೋಹ ಯಾವುದು? ಸೀಸ. ಸಮುದ್ರ ನೀರಿನಲ್ಲಿರುವ ಉಪ್ಪು ಯಾವುದು? Sodium chloride. L P ಜಿಯಲ್ಲಿರುವ ಪ್ರಮುಖ ವಸ್ತು ಬ್ಯೂಟೇನ್. ಉಷ್ಣತೆಯನ್ನು ಯಾವ ಯೂನಿಟ್ನಲ್ಲಿ ಅಳೆಯುತ್ತಾರೆ? ಸರಿಯಾದ ಉತ್ತರ ಕೆಲ್ವಿನ್. ಇನ್ನು ನೋಡಿ, ನೆಕ್ಸ್ಟ್ ಕ್ವಶನ್ನು, ಕೆಳಗಿನವನ್ನು ಗಮನಿಸಿ ಅಂತ ಕೊಟ್ಟಿದ್ದಾನೆ. Carbon monoxide, methane, ozone, sulphur dioxide. ಬೆಳೆ ಅಥವಾ ಜೀವರಾಶಿ ಸುಡುವಿಕೆಯಿಂದ ಮೇಲಿನ ಯಾವುದನ್ನು ವಾತಾವರಣಕ್ಕೆ ಬಿಡುಗಡೆ ಮಾಡಲಾಗುತ್ತದೆ? ಅಂದರೆ ವಾತಾವರಣಕ್ಕೆ ಯಾವುದು ಬಿಡುಗಡೆ ಮಾಡಲಾಗುತ್ತದೆ ಅಂತ ಕೇಳಿದ್ದಾನೆ. ಸರಿಯಾದ ಉತ್ತರ D one two three four, ಅಂದರೆ ನಾಲ್ಕು ಕೂಡ, carbon monoxide, methane, ozone, sulphur dioxide ಎಲ್ಲ ಕೂಡ. ಇಷ್ಟೇ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಹಾಗೆ ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ, ಲೈಕ್, ಕಮೆಂಟ್, ಶೇರ್ ಮಾಡಿ. ಧನ್ಯವಾದಗಳು.